ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಚಿಂತನೆಗಳು ಎಲ್ಲರಿಗೂ ಶುಭವನ್ನುಂಟು ಮಾಡುತ್ತವೆ. ನಿರ್ಮಲ ಎಂದರೆ ದೋಷರಹಿತ, ಶುದ್ಧ, ಸ್ವಚ್ಛ ಎಂದು ಅರ್ಥ. ಮಾನವನ ಮನಸ್ಸು ದುರ್ಗುಣಗಳ ಆಗರವಾಗಿದ್ದು, ಅಂತಹ ಮನಸ್ಸನ್ನು ಅಶುದ್ಧ ಮನಸ್ಸು ಎಂದು ಕರೆಯುತ್ತೇವೆ.
ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಶುಭ ದಿನದಂದು ಶಿವನಿರ್ಮಲ ಎಂಬ ಯೂಟ್ಯೂಬ್ ಚಾನಲನ್ನು ಜಗದ್ಗುರು ರೇಣುಕಾಚಾರ್ಯ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿಯರಾದ ಶ್ರೀಮತಿ ನಿರ್ಮಲಾ ಶಿವಾನಂದ್ ಹಿರೇಮಠಿಯವರು ಪ್ರಾರಂಭಿಸುತ್ತಿದ್ದಾರೆ. ಶಿವನಿರ್ಮಲ ಈ ಯೂಟ್ಯೂಬ್ ಚಾನಲ್ ವಿಶೇಷವಾಗಿ ಆಧ್ಯಾತ್ಮದ ಬೆಳಕನ್ನು ನೀಡುವ, ಆಧ್ಯಾತ್ಮದ ಜ್ಞಾನವನ್ನು ನೀಡುವ ವಿಶೇಷ ಒಂದು ಚಾನಲ್ ಆಗಿದೆ. ಜನಗಳಿಗೆ ಧರ್ಮಗ್ರಂಥಗಳಲ್ಲಿರುವ ಶಿವಜ್ಞಾನದ ಮಹಿಮೆಯನ್ನು ತಿಳಿಸುವ ಉದ್ದೇಶದಿಂದ ಪ್ರಾರಂಭಿಸಲಾದ ಶಿವನಿರ್ಮಲ ಎಂಬ ಯೂಟ್ಯೂಬ್ ಚಾನಲ್ ಇವತ್ತು ಶುಭ ದಿನದಂದು ಪ್ರಾರಂಭ ಮಾಡಲಾಯಿತು. ಇದರ ಹೆಸರೇ ತಿಳಿಸುವಂತೆ ಶಿವ ನಿರ್ಮಲ ಸ್ವರೂಪ. ಶಿವನ ವರ್ಣನೆಯನ್ನು ನಾವು ಹಲವಾರು ಗ್ರಂಥಗಳಲ್ಲಿ, ಮಹಾತ್ಮರ ನುಡಿಗಳಲ್ಲಿ ನಿರಂತರವಾಗಿ ನಾವೆಲ್ಲ ಕೇಳ್ಕೊಂಡು ಬರ್ತಾ ಇದ್ದೇವೆ. ಈ ದೇಶದೆಲ್ಲೆಡೆ ವಿಶೇಷವಾಗಿ ಶಿವನ ಆರಾಧನೆಯನ್ನು ನಾವು ಕಂಡುಕೊಂಡು ಬರ್ತೇವೆ. ಶಿವ ಅಂದರೆ ಈ ಶಬ್ದವೇ ನಮಗೆ ಸೂಚನೆಯನ್ನು ನೀಡುತ್ತದೆ. ಇದೊಂದು ತತ್ವವಾಚಕ ಪದ, ಶಬ್ದ ಅಂತೇಳಿ. ಅಂದರೆ ಈ ಶಿವ ಶಬ್ದದೊಳಗ ಅಪಾರವಾಗಿರುವಂಥ ಒಂದು ಅರ್ಥ ಅಡಗಿರೋದನ್ನು ನಾವು ಕಂಡುಕೊಂಡು ಬರ್ತೇವೆ. ಶಿವ ಅಂದ್ರೆ ಬೆಳಕು ಅಂತ ಅರ್ಥ. ಬೆಳಕು ಸಾಮಾನ್ಯವಾಗಿ ಎಲ್ಲವನ್ನೂ ತೆರೆದಿಡುತ್ತದೆ. ಸ್ಪಷ್ಟವಾಗಿ ಪ್ರತಿ ವಸ್ತುಗಳನ್ನು ಜ್ಞಾನವನ್ನು ಈ ಶಿವ ಬೆಳಕು ಅನ್ನೋದು ನಮಗೆ ಮಾಡಿಕೊಡುತ್ತದೆ. ಕತ್ಲು ಎಲ್ಲವನ್ನೂ ಮುಚ್ಚಿದ್ರೆ ಬೆಳಕು ಎಲ್ಲವನ್ನೂ ತೆರೆದಿಡುತ್ತದೆ. ಅದಕ್ಕಾಗಿನ ನಮ್ಮ ಅಂತರಂಗದ ಕತ್ತಲನ್ನು ಹೊಡೆದಾಕಿ ಒಳಗಡೆ ಇರುವ ಪರಮಾತ್ಮನ ದರ್ಶನವನ್ನು ನಾವು ಮಾಡ್ಕೋಬೇಕಾದ್ರೆ ಶಿವಜ್ಞಾನದ ಬೆಳಕು ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಅಂತ ಯಾವ ಶಿವಜ್ಞಾನದ ಬೆಳಕು ನಮ್ಮ ಒಳಗಿರುವಂಥ ದುರ್ಗುಣಗಳನ್ನು ದೂರ ಮಾಡಿ ಸದ್ಗುಣಗಳನ್ನು ಬೆಳೆಸುವ ನಿಟ್ಟಿನ ಒಳಗೆ ಕಾರ್ಯವನ್ನು ಮಾಡ್ಕೊಂಡು ಬರ್ತದೆ. ಅಂತ ಶಿವತತ್ವದ ಜ್ಞಾನವನ್ನು ನೀಡಲಿಕ್ಕಾಗಿನ ವಿಶೇಷವಾಗಿ ಇವರು ಶಿವನಿರ್ಮಲ ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲನ್ನು ಇವತ್ತು ಪ್ರಾರಂಭ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಉದ್ದೇಶ ವಿಶೇಷವಾಗಿ ಧರ್ಮ ಗ್ರಂಥಗಳಲ್ಲಿ ಶಿವಜ್ಞಾನದ ಬೆಳಕನ್ನು ನಾವು ಕಾಣ್ತೇವೆ. ಆ ಶಿವಜ್ಞಾನದ ಬೆಳಕನ್ನು ಅದರಲ್ಲಿರುವುದನ್ನು ಪರಿಚಯ ಮಾಡಿಕೊಡುವುದೇ ಈ ಚಾನಲಿನ ಮುಖ್ಯವಾಗಿರುವಂಥ ಉದ್ದೇಶ. ಆ ಉದ್ದೇಶ ಇಟ್ಕೊಂಡು ಇವತ್ತು ಯೂಟ್ಯೂಬ್ ಚಾನಲ್ ಪ್ರಾರಂಭವಾಗಿದೆ. ಬಹುಶಃ ಮೊದಲು ಒಂದು ಕಾಲಕ್ಕೆ ನೀವೆಲ್ಲ ಸುದ್ದಿ ಮಾಧ್ಯಮಗಳು ಅಂದ್ರೆ ರೇಡಿಯೋ ಮೂಲಕ ಹಲವಾರು ಜ್ಞಾನ ಪರವಾಗಿರುವಂಥ ವಿಚಾರಗಳನ್ನು ನಾವು ನೋಡ್ಕೊಂಡು ಬರ್ತಾ ಇದ್ವಿ. ರೇಡಿಯೋದ ನಂತರ ಬಂದಿರುವಂಥದ್ದು TV. TV ಒಳಗೆ ಸುದ್ದಿ ವಿಚಾರಗಳನ್ನು, ಆಮೇಲೆ ವಾರ್ತೆ, ಸಾಮಾಜಿಕ, ಧಾರ್ಮಿಕ, ಇನ್ನುಳಿದ ವಿಚಾರಗಳನ್ನು ಅದರ ಮೂಲಕ ನಾವು ತಿಳಿದುಕೊಳ್ತಾ ಇದ್ವಿ. ಇದು ಆ ನಂತರ ಬಂದಿರೋದೇ ಮೊಬೈಲ್. ಮೊಬೈಲ್ ಬಂದ ಮೇಲೆ ಹೆಚ್ಚು ಜನ ಮೊಬೈಲೇ ಬಳಸುವುದರಿಂದ, ಜಂಗಮವಾಣಿ ಮೊಬೈಲೇ ಬಳಸುವುದರಿಂದ ಅದರ ಮೂಲಕ ಈಗ ಜ್ಞಾನ ನೀಡುವ, ಪ್ರಸಾರ ಮಾಡುವ ಪ್ರವಚನ ಇವನ್ನೆಲ್ಲವನ್ನು ಕೂಡ ನಾವು ಕಂಡುಕೊಂಡು ಬರ್ತೇವೆ. ಅದರಲ್ಲಿಯೂ ವಿಶೇಷವಾಗಿ ಇಂದಿನ ದಿನಮಾನಗಳಲ್ಲಿ ನಾವು ಈ ದಿನಮಾನವನ್ನು ಯೂಟ್ಯೂಬ್ ಯುಗ ಅಂತ ನಾವು ಕರಿಬೇಕಾಗ್ತದೆ. ಬೇರೆ ಬೇರೆ ಎಲ್ಲ ವಿಚಾರಗಳನ್ನು ಯೂಟ್ಯೂಬ್ ಮೂಲಕ ಸರ್ಚ್ ಮಾಡಿದಾಗ ಪ್ರತಿಯೊಂದು ವಿಚಾರವು ನಮ್ಮ ಅಂಗೈ ಒಳಗನ ನಮಗೆ ಸಿಕ್ಬಿಡ್ತದ. ಅಂತ ವಿಶೇಷ ಯೂಟ್ಯೂಬ್ನಲ್ಲಿ ನಾವು ಆ ಜ್ಞಾನ ನಾವು ಕಾಣ್ತೇವೆ. ಅದರ ಮೂಲಕ ಇವರು ಆ ಶಿವಜ್ಞಾನ ವಿಚಾರವನ್ನು, ತತ್ವ, ಆಧ್ಯಾತ್ಮದ ತತ್ವಗಳನ್ನು ಜನತೆಗೆ ತಿಳಿಸುವುದರ ಮೂಲಕ ಆ ಶಿವಜ್ಞಾನದ ಬೆಳಕು ನಿಮ್ಮ ಮನಸ್ಸನ್ನು ಅದು ನಿರ್ಮಲ ಮಾಡ್ಕೊಂಡು ಬರ್ತಾ ಇದೆ. ಆ ನಮ್ಮ ಮನಸ್ಸು ನಿರ್ಮಲ ಆದರೆ ಇರೋ ದುಃಖ ಎಲ್ಲ ದೂರ ಆಗ್ತದ, ನಮ್ಮ ಜೀವನದ ಒಳಗೆ ಸುಖ ಶಾಂತಿಗಳು ಲಭ್ಯ ಹಾಕೊಂಡು ಬರ್ತಾವ. ಅದಕ್ಕಾಗಿ ಈ ಒಂದು ಶಿವನಿರ್ಮಲ ಯೂಟ್ಯೂಬ್ ಚಾನಲ್ ಬರುವ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ, ಅದರಲ್ಲಿರುವ ತತ್ವಜ್ಞಾನವನ್ನು ನೀವೆಲ್ಲರೂ ಕೂಡ ಅರ್ಥಕೋಬೇಕು, ಅವರಿಗೆ ಪ್ರೋತ್ಸಾಹಿಸಬೇಕು. ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡಬೇಕು. ಅವರ ಒಂದು ಯೂಟ್ಯೂಬ್ ಚಾನಲ್ಗೆ ನೀವೆಲ್ಲ ಸಬ್ಸ್ಕ್ರೈಬರಾಗಿ, ಸದಸ್ಯರಾಗಿ ಅದರ ಉಪಯೋಗವನ್ನು ನೀವೆಲ್ಲ ನಿರಂತರವಾಗಿ ಪಡ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಸಂಸ್ಥೆಯ ಕಾರ್ಯದರ್ಶಿ ಈಶ್ವರ್ ಬೆಟಗೇರಿ ಅವರು, ಹಾಗೆಯೇ ನಮ್ಮ ಹುಚ್ಚೀರಪ್ಪ ಈಟಿ ಅವರು, ಶಿವಾನಂದ್ ಹಿರೇಮಠ ಅವರು, ಅನಂತರ ಎಲ್ಲರೂ ಇದರೊಳಗೆ ಹಾಗೆಯೇ ಎಲ್ಲರೂ ಕೂಡ ಇದರೊಳಗೆ ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಮ್ಮ ಎರಡು ಮಾತಿಗೆ ವಿರಾಮ ನೀಡ್ತೀನಿ.
ಇಂದಿನ ವಿಜಯದಶಮಿ ಶುಭ ದಿನದಂದು ಶಿವ ನಿರ್ಮಲ ಎಂಬ ಯೂಟ್ಯೂಬ್ ಚಾನಲನ್ನು ನಮ್ಮ ಜಗದ್ಗುರು ಪಂಚಾಚಾರ್ಯ ಗ್ರಾಮೀಣಾಭಿವೃದ್ಧಿ ಶಿಕ್ಷಣ ಸಂಸ್ಥೆಯ ಶ್ರೀ ರೇಣುಕಾಚಾರ್ಯ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿಯರಾಗಿರುವಂಥ ನಿರ್ಮಲಾ ಮೇಡಮ್ ಅವರು ಕೂಡ ಇವತ್ತು ಚಾನಲನ್ನು ಪ್ರಾರಂಭಿಸಿದ್ದಾರೆ. ಈ ಚಾನಲ್ನಲ್ಲಿ ಆಧ್ಯಾತ್ಮಿಕ ನುಡಿಗಳು ಮಾತ್ರ ಅವರು ಪ್ರಕಟಗೊಳಿಸ್ತಿದ್ದು, ಅದನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡುವಂಥ ಕಾರ್ಯವನ್ನು ಮಾಡಿದ್ದಾರೆ. ಎಲ್ಲ ಸಾರ್ವಜನಿಕರು ಕೂಡ ಅದನ್ನು ಹೆಚ್ಚಿನ ಮಟ್ಟದಲ್ಲಿ ಅದನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ ಆ ಚಾನಲನ್ನು ವೀಕ್ಷಣೆ ಮಾಡಿದಲ್ಲಿ ಆಧ್ಯಾತ್ಮಿಕದ ನುಡಿಗಳು ನಮಗೆ ಜ್ಞಾನದ ಭಂಡಾರವೇ ನಮಗೆ ಸಿಗಲಿದೆ. ಕಾರಣ ಎಲ್ಲರೂ ಕೂಡ ಆ ಚಾನಲನ್ನು ವೀಕ್ಷಣೆ ಮಾಡುವ ಮೂಲಕ ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಂಡು ಅವರಿಗೆ ಪ್ರೋತ್ಸಾಹ ನೀಡಬೇಕಂತೇಳಿ ಎಲ್ಲರಲ್ಲಿ ಕೂಡ ಕೇಳ್ಕೊತಾ ಇದ್ದೇನೆ. ಇವತ್ತು ಈ ಶುಭ ದಿನದಂದು ನರೇಗಲ್ ಹಿರೇಮಠದ ಪೂಜ್ಯರಾಗಿರುವಂಥ ಶಟಸ್ಥಲ ಬ್ರಹ್ಮ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಮೃತ ಹಸ್ತದಿಂದ ಬಿಡುಗಡೆಗೊಂಡಂಥ ಈ ಒಂದು ಚಾನಲ್ಲು ಎಲ್ಲರಿಗೂ ಕೂಡ ಈ ಶುಭ ದಿನದ ಮೂಲಕ ಶುಭ ಕಾಮನೆಗಳನ್ನು ಚೆಲ್ಲುವ ಮೂಲಕ ಎಲ್ಲರಿಗೂ ಕೂಡ ಒಳಿತನ್ನು ಮಾಡಲಿ ಅಂತೇಳಿ ಪೂಜ್ಯರಲ್ಲಿ ಹಾಗೂ ಆ ಶಿವ ಚಾನಲ್ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆಯಲಿ, ಎಲ್ಲರಿಗೂ ಉಪಯುಕ್ತವಾದಂಥ ನುಡಿಗಳು ಸಿಗಲಿ ಅಂತೇಳಿ ಕೇಳ್ಕೊತ ನಾನು ಒಂದೆರಡು ಮಾತುಗಳಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ.
ॐ नमः शिवाय। ॐ नमः शिवाय।